Hi guys, Bigg Boss ಹನ್ನೊಂದರ ಮೊದಲನೇ ವಾರದ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಿಮಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ, ಯಾರ ಒಂದು ನೇಮ್ ಜಾಸ್ತಿ ಬರುತ್ತೆ ಅಂತ ನೋಡೋಣ. ಓಕೆ ಗೈಸ್, ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಇವತ್ತಿನ ಒಂದು ವಾರದ ಕತೆ ಕಿಚ್ಚನ ಜೊತೆ ಏನಿದೆ ಇದರಲ್ಲಿ ಸುದೀಪ್ ಅವರು ಲಾಯರ್ ಜಗದೀಶ್ ಅವ್ರಿಗೆ ಒಂದು ಕ್ಲಾಸ್ನ ತಗೋತಾರೆ ಅಂತ. ಸೊ ಅದೇ ರೀತಿಯಾಗಿ ಸುದೀಪ್ ರವರು ಈ ವಾರದ ಮೊದಲನೇ ಒಂದು ಪಂಚಾಯಿತಿಯಲ್ಲಿ ಲಾಯರ್ ಅವ್ರಿಗೆ ಸರಿಯಾಗಿ ಒಂದು ಕ್ಲಾಸ್ನ ತಗೋತಾ ಇದ್ದಾರೆ. ಹೌದು ಗೈಸ್, ಈ ಒಂದು ಬಿಗ್ ಬಾಸ್ ಒಳಗಡೆ ಹೋಗಬೇಕಿದ್ರೆ ಬಿಗ್ ಬಾಸ್ ಯಾಕೆ ಅಂತ ಕೇಳಿದಾಗ ಅವರು ತುಂಬಾ ಒಂದು ಲೆಂತಿ ಆನ್ಸರ್ನ ಕೊಟ್ಟಿರ್ತಾರೆ. ಆ ಒಂದು ಅವ್ರು ಹೇಳಿದಂತಹ ಒಂದು ಮಾತು ಎಲ್ಲನೂ ಕೂಡ ಈಗ ಅವರು ಒಂದು ರೀತಿ ಮೀರಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲನೂ ಕೂಡ ಈಗ Kiccha sudeep ರವರು ಅವ್ರಿಗೆ ನೆನಪು ಮಾಡ್ತಾ ಇದ್ದಾರೆ. ನಂತರ ಲಾಯರ್ ಏನಿದ್ದಾರೆ ಅವರು ಬಿಗ್ ಬಾಸ್ ಬೇಕು ಅಂತ ತಾವಾಗೆ ಬಂದು ಈಗ ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತೀವಿ ಅಂತ ಆ ಧಮಕಿ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಅವರು ಬಿಗ್ ಬಾಸ್ನಲ್ಲಿ ವರ್ತನೆ ತೋರಿಸ್ತಾ ಇದ್ದಾರೆ ಅಂತ Kiccha sudeep ರವರು ಹೇಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಇವತ್ತಿನ ಒಂದು ವಾರದ ಕತೆ ಕಿಚ್ಚನ ಜೊತೆ ಏನಿದೆ ಒಂದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ದಲ್ಲೇ ಈ ಒಂದು ವಾರದ ಕತೆ ಕಿಚ್ಚನ ಜೊತೆನ ನೋಡಿ, ಏಕೆಂದರೆ ತುಂಬಾ ಒಂದು ತಿಳುವಳಿಕೆನೂ ಕೂಡ ಬರುತ್ತೆ. ಸೊ ಯಾರಿಗೆಲ್ಲ ತಿಳಿ ಹೇಳಬೇಕು ಅದನ್ನು ಕೂಡ ಹೇಳ್ತಾ ಇದ್ದಾರೆ. ಯಾವ ಕಂಟೆಸ್ಟೆಂಟ್ ಎಲ್ಲಿ ತಪ್ಪು ಮಾಡಿದ್ರು, ಯಾರು ಎಲ್ಲಿ ಚೆನ್ನಾಗಿ ಆಡಿದ್ರು ಎಲ್ಲನೂ ಕೂಡ ಹೇಳ್ತಾ ಈ ವಾರದ ಮೊದಲನೇ ಕಿತ್ತ ಕಿಚ್ಚನ ಚಪ್ಪಾಳೆ ಯಾರಿಗೆ ಬರಬೇಕು ಅಂತ ನಿಮ್ಗನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಿಚ್ಚನ ಚಪ್ಪಾಳೆ ಯಾರಿಗೆ ಅಂತ ನೀವು ಕಮೆಂಟ್ ಮಾಡಿ ಗೈಸ್. ನೋಡೋಣ ಕಿಚ್ಚನ ಚಪ್ಪಾಳೆ ಈ ವಾರ ಯಾರಿಗೆ ಬರಬೇಕು ಅಂತ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.